ಏ ಮಮ್ಮಿ.
ಏನ?
ಸ್ಕೂಲಿಗೆ ಬಿಡ್ಲಕ್ ಬರ್ತೀಯಲ್ಲ, ಗೌನ್ ಮೇಲೆ ಬರಬೇಡ, ಇನ್ಸಲ್ಟ್ ಆತದ ನಂಗ ನನ್ ಫ್ರೆಂಡ್ಸ್ ಮುಂದ.
ಹೌದೇ? ಓ, ನಿಮ್ಮ ಫ್ರೆಂಡ್ಸ್ಗಳು ಟಿಫಿನ್ ಏನ್ ತರ್ತಾರವ?
ಮತ್ತೇನೋ ಮಮ್ಮಿ, ಬ್ರೆಡ್, ಜಾಮ, ಸಾಸ ಗೀಸ ಹೊಲಸ ಎಲ್ಲ ತರ್ತಾರ.
ಮತ್ತ ನಿನ್ನ ಟಿಫಿನ್ದಾಗ ಏನ್ ಇರ್ತದ ಹೇಳ ನೋಡ ಜರ.
ಚಪಾತಿ, ಪಲ್ಯ, ಇಡ್ಲಿ, ಡೋಸಾ ಚಂದ್ ಚಂದ್ ಇರ್ತದ, ವೆರೈಟಿ ವೆರೈಟಿ.
ಮುಂಜಾನೆ ಟಿಫಿನ್ ಮಾಡ್ಬೇಕಾ, ನಾವೇನ್ ಮೇಕಪ್ ಮಾಡ್ಕೋತ ಕುಂದಿರ್ಬೇಕಾ? ಆಯ್ತು, ನಾನು ಮೇಕಪ್ ಮಾಡ್ಕೋತ ನಾಳೆ ಹಿಡಿದು ಪ್ಯಾಂಟ ಶರ್ಟ ಅಂತದ್ ಇಂಥದ್ ಹಾಕೊಂಡು ಬರ್ತಾ, ನಿಮಗೆ ಬ್ರೆಡ್ ಜಾಮ ಕಟ್ತಾ ಟಿಫಿನ್ಕಾ.
ಹ್ಯಾಂಗ್ರಿ ಬಾ ಅವ್ವ, ಖರೆ ನಮ್ಗ್ ಟಿಫಿನ್ ಮಾತ್ರ ಚಂದ್ ಚಂದ್ ಕುಡು.
ಮತ್ ಹಂಗ ಬರ್ರಿ ದಾರಿಗೆ. ಮಮ್ಮಿಗಳು ಇಷ್ಟು ಸ್ಟ್ರಗಲ್ ತೊಗೊಂಡು ನಿಮ್ಗೆ ಅಡಿಗೆ ಮಾಡಿರ್ತಾರ, ಹಂಗ ಟಿಫಿನ್ನು ಖಾಲಿ ಮಾಡಿ ಬರ್ಬೇಕು ಏನು?
ಹಾ ಮಮ್ಮಿ, ಅರಿ ಮಮ್ಮಿ.
ಇರ್ಲಿ ಬಿಡು.
ಅದು ಮಮ್ಮಿ, ಅಲ್ಲಿ ಪಪ್ಪಗಳಿಲ್ಲ, ಬರ್ವಣ್ ಯಾಕೆ ಬರ್ತಾರ?
ತಂಗಿ, ಪಾಪಗಳು ಯಾಕೆ ಬರಮಣ್ಣ ಮ್ಯಾಗ ಬರ್ತಾರ ಅಂದ್ರ ರಾತ್ರಿ ಕೆಮ್ಮಿನ ಔಷಧ ಕುಡ್ದಿರ್ತಾರವ ಅವರು. ಅದಕ್ಕ ಹಂಗ ಪವರ್ ಇಳ್ದಿರಲ್ಲ, ಬರಮಣ್ಣ ಮ್ಯಾಗ ಬರ್ತಾರ. ಇನ್ನ ಚಲೋ ಬರಮಣ್ಣ ಮ್ಯಾಗಾರ ಬಿಡ್ತಾರ, ಬಿಟ್ರಲ್ಲ ಕೇಳ್ತೇವ ಖರೀನಿ.